ನಮಸ್ತೆ ಗೆಳೆಯರೆ, ಸಂಕಷ್ಟಹರ ಗಣಪತಿಗೆ ನಮ್ಮ ರಾಜ್ಯದಲ್ಲಿ ಸಂಕಷ್ಟ ಬಂದಿದೆ. ಪ್ರತಿ ವರ್ಷ ವಿನಾಯಕನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಗಣಪತಿ ಬಪ್ಪ ಮೋರಯ ಅಂತ ಘೋಷಣೆ ಕೂಗಿ ನೀರಲ್ಲಿ ಮುಳುಗಿಸೋಕೆ ಹೊರಟ್ರೆ ಮುಸ್ಲಿಂ ಸಮುದಾಯದ ಕೆಲವರು ಕಲ್ಲು ಹೊಡಿತಾರೆ. ಈ ಸಲ ಕೂಡ ಇದು ರಿಪೀಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಗಣೇಶ ಚೌತಿಯ ವಿಸರ್ಜನೆ ದಿನ ಗಲಭೆ ನಡೆಯೋದು ಕಾಮನ್ ಆಗ್ಬಿಟ್ಟಿದೆ. ಅದರಲ್ಲೂ ಮಂಡ್ಯ ಜಿಲ್ಲೆ ಗಣೇಶನ ಮೇಲೆ ಕಲ್ಲು ತೂರಾಟ ಮಾಡೋದಿಕ್ಕೆ ಫೇಮಸ್ ಆಗಿದೆ. ಈ ವರ್ಷ ಕೂಡ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಆಗಿದೆ. ಈ ವರ್ಷದ ಗಲಭೆಯ ಇನ್ನೊಂದು ವಿಶೇಷ ಅಂತಂದ್ರೆ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾತ್ರ ಅಲ್ಲ, ಗಣೇಶ ಮೂರ್ತಿಯ ಮೇಲೆ ಕ್ಯಾಕರಿಸಿ ಉಗಿದಿದ್ದಾರೆ. ಇದನ್ನು ನೋಡಿದ ಹಿಂದೂ ಯುವಕರು ಪ್ರತಿಭಟನೆ ಧರಣಿ ಮಾಡಿದ್ದಾರೆ. ಜಾತ್ಯತೀತರು ಹಿಂದೂಗಳಿಗೆ ಬುದ್ಧಿವಾದ ಹೇಳಿದ್ದಾರೆ. ಸ್ನೇಹಿತರೆ, ಕಳೆದ ವರ್ಷ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಇದೇ ರೀತಿ ಗಲಭೆ ನಡೆದಿತ್ತು. ಪೊಲೀಸರು ಗಣೇಶನನ್ನೇ ಅರೆಸ್ಟ್ ಮಾಡಿಕೊಂಡು ಎತ್ತಾಕೊಂಡು ಹೋಗ್ಬಿಟ್ಟಿದ್ರು. ಇದು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳ ನಡುವೆ ದೊಡ್ಡ ಮಟ್ಟದಲ್ಲಿ ರಾಜಕೀಯದ ಕೆಸರೆರಚಾಟಕ್ಕೆ ಕಾರಣ ಆಗಿತ್ತು. ಈ ಬಾರಿ ಕೂಡ ಇದೇ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಲಭೆ ನಡೆದಿದೆ. ಮದ್ದೂರು ಪಟ್ಟಣದ ಸಿದ್ಧಾರ್ಥ ನಗರದ ಐದನೇ ಕ್ರಾಸ್ನಲ್ಲಿ ಸ್ಥಳೀಯ ಜನರು ಸೇರ್ಕೊಂಡು ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ರು. ಸೆಪ್ಟೆಂಬರ್ ಏಳರ ರಾತ್ರಿ ಗಣೇಶ ವಿಸರ್ಜನೆಯ ಮೆರವಣಿಗೆ ಇತ್ತು. ಸಂಜೆನೆ ಮೆರವಣಿಗೆ ಶುರು ಆಯಿತು. ಈ ಮೆರವಣಿಗೆಯಲ್ಲಿ ಡಿಜೆ, ಮೈಕ್ ಸೌಂಡ್ ಸಿಸ್ಟಮ್ ಎಲ್ಲ ಇತ್ತು. ಗಣೇಶನ ಕಳಿಸುವಾಗ ಸುಮ್ನೆ ಕಳ್ಸೋಕಾಗುತ್ತಾ? ನಮ್ಮ ಹಿಂದೂ ಯುವಕರಿಗೆ ಡ್ಯಾನ್ಸ್ ಬೇಕೇ ಬೇಕು. ಎಲ್ಲರೂ ಹಾಡು ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮೆರವಣಿಗೆ ಮಾಡ್ತಾ ಇದ್ರು. ಅಲ್ಲಿ ಪೊಲೀಸರು ಮತ್ತು ಹೋಮ್ ಗಾರ್ಡ್ಸ್ ಗಳಿದ್ರು. ಮಸೀದಿ ಇರೋ ರಸ್ತೆಯಲ್ಲಿ ಮೈಕ್ ಬಳಸಬಾರ್ದು, ಘೋಷಣೆ ಕೂಗಬಾರ್ದು ಅಂತ ಪೊಲೀಸರು ಸೂಚನೆನ ಕೊಟ್ಟಿದ್ರಂತೆ. ಯಾಕಂದ್ರೆ ಇದು ಭಾರತ, ಜಾತ್ಯತೀತ ದೇಶ. ಹಿಂದೂಗಳಿಗೆ ಮೈಕ್ ಆಫ್ ಮಾಡಿ ಬೇಜಾರಾದ್ರೂ ಪರವಾಗಿಲ್ಲ, ಅನ್ಯ ಧರ್ಮದವರಿಗೆ ಬೇಸರ ಆಗಬಾರದು ಅನ್ನೋದು ಪೊಲೀಸರ ಜಾತ್ಯತೀತತೆ. ಈ ಮೆರವಣಿಗೆ ಎಂಟು ಗಂಟೆಗೆ ರಾಮ್ ರಹೀಂ ನಗರದ ಮುಬಾರಕ್ ಸರ್ಕಲ್ನ ಮಸೀದಿ ಹತ್ರ ಬಂತು. ಅಲ್ಲೂ ಕೂಡ ಮೆರವಣಿಗೆಯಲ್ಲಿದ್ದ ಹಿಂದೂ ಯುವಕರು ಕೇಸರಿ ಬಾವುಟಗಳನ್ನ ಹಿಡಿದು ಡ್ಯಾನ್ಸ್ ಮಾಡಿದ್ದಾರೆ. ಸಂಭ್ರಮದಿಂದ ಮೆರವಣಿಗೆ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ. ಆದ್ರೆ ಮೈಕ್ನ ಆಫ್ ಮಾಡಿದ್ವಿ, ಹಾಡು ಹಾಕಿರ್ಲಿಲ್ಲ, ಸೈಲೆಂಟ್ ಆಗಿ ಮೆರವಣಿಗೆ ಮಾಡಿದ್ವಿ ಅಂತ ಸ್ಥಳೀಯರು ಹೇಳ್ತಾರೆ. ಈ ಮಸೀದಿ ಕೆಲವು ತಿಂಗಳ ಹಿಂದಷ್ಟೇ ಉದ್ಘಾಟನೆಯಾಗಿದೆ. ಇಂತಹ ಮಸೀದಿಯ ಮುಂದೆ ಗಣೇಶ ಮೆರವಣಿಗೆ ಹೋಗೋದು, ಅಲ್ಲಿ ಹಿಂದೂಗಳು ಡ್ಯಾನ್ಸ್ ಮಾಡೋದು ಅಲ್ಲಿನ ಮಸೀದಿಯವರಿಗೆ ಇಷ್ಟ ಆಗಿಲ್ಲ ಅಂತ ಕಾಣಿಸುತ್ತೆ. ಯಾಕೋ ಈ ಹಿಂದೂಗಳು ನಮ್ಮನ್ನ ಕೆಣಕೋಕೆನೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಅನ್ಸಿದೆ. ಈ ಮೆರವಣಿಗೆ ಹೋಗೋ ಟೈಮಲ್ಲಿ ಮಸೀದಿ ಹತ್ರ ಯಾಕೆ ಮುಸ್ಲಿಂ ಸಮುದಾಯದವರು ಬಂದು ನಿಂತಿದ್ರೋ ಗೊತ್ತಿಲ್ಲ. ಅಂತೂ ಡ್ಯಾನ್ಸ್ ನೋಡಿದ ಮುಸ್ಲಿಂ ಯುವಕರಿಗೆ ಯಾಕೋ ಈ ಡ್ಯಾನ್ಸ್ ಚೆನ್ನಾಗಿಲ್ಲ, ತಪ್ಪಾದ ಸ್ಟೆಪ್ಗಳನ್ನ ಹಾಕ್ತಾ ಇದ್ದಾರೆ ಅಂತ ಅನ್ಸಿರ್ಬೇಕು. ಅದಕ್ಕೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಶುರು ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಹಿಂದೂಗಳು ಕಲ್ಲು ತೂರಾಟ ಮಾಡಿದ್ದಾರೆ. ಹೀಗೆ ಗಲಾಟೆ ಶುರುವಾಗಿ ಕೊನೆಗೆ ನಾಲ್ಕು ಹೋಮ್ ಗಾರ್ಡ್ಸ್ ಗಳಿಗೆ ಮತ್ತೆ ಇನ್ನು ನಾಲ್ಕು ಜನರಿಗೆ ಗಾಯ ಆಗಿದೆ. ಈ ಘಟನೆ ಗೊತ್ತಾದ ಕೂಡಲೇ R S S, B J P, Bajrang Dal ಮುಖಂಡರೆಲ್ಲ ಸ್ಥಳಕ್ಕೆ ಬಂದಿದ್ದಾರೆ. ಕೆಮ್ಮಣ್ಣು ನಾಲಾ ಸರ್ಕಲ್ನ ಹತ್ರದ ಮಸೀದಿಯ ಮುಂದೆ ಕೆಲವರು ಧರಣಿ ಮಾಡಿದ್ದಾರೆ. ಹೀಗೆ ಇದ್ರೆ ಸಮಸ್ಯೆ ಆಗುತ್ತೆ ಅಂತ ಪೊಲೀಸರು ರಸ್ತೆ ಬದಿಯ ಎಲ್ಲಾ ಅಂಗಡಿಗಳನ್ನ ಮುಚ್ಚಿಸಿದ್ದಾರೆ. ಈಗ ಮದ್ದೂರಿನ ಎಲ್ಲಾ ಕಡೆ ಪೊಲೀಸರು ಇದ್ದಾರೆ. ಇನ್ನು ಗಲಭೆ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಿಷೇಧಾಜ್ಞೆ ಜಾರಿಯಲ್ಲಿದೆ. ಇಲ್ಲಿನ ಸ್ಥಳೀಯ ಯುವತಿ ಮಾಧ್ಯಮಗಳ ಜೊತೆ ಮಾತಾಡಿದ್ದಾರೆ. ಅವರಿಗೆ ತುಂಬಾ ಕಷ್ಟ ಆಗ್ತಾ ಇದೆಯಂತೆ. ಈ ವಿಡಿಯೋ ನೋಡಿ.
ಗಣೇಶನ್ನ ತಗೊಂಡೋಯ್ತಾ ಇದ್ರು ಅಷ್ಟೇ.
ಅಲ್ಲಿ ಆ ಮಸೀದಿ ಹತ್ರ ಹೋದ ತಕ್ಷಣ ಕಲ್ ತೂರಾಟ ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡ್ದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ ಇದೀವಿ. ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಮುಸ್ಲಿಮ್ಸ್ ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ ಸರ್.
ಇದೇ ತರ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆದಿದೆ. ಸಾಗರದಲ್ಲಿ ಜನ್ನತ್ ಗಲ್ಲಿಯನ್ನ ಪೊಲೀಸರು ಅತಿ ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿದ್ದಾರೆ. ಜೈ ಭುವನೇಶ್ವರಿ ಸಂಘದಿಂದ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಇದರ ಮೆರವಣಿಗೆ ಮಾರ್ಕೆಟ್ ರಸ್ತೆಯಲ್ಲಿ ಬರುವಾಗ ಮುಸ್ಲಿಂ ಹುಡುಗರು ಮೇಲಿಂದ ಉಗುಳಿದ್ದಾರೆ. ಈ ಪುಟ್ಟ ಮಕ್ಕಳು ಬೇಕು ಅಂತಾನೆ ಉಗಿದಿರೋ ತರ ಕಾಣಿಸಲ್ಲ, ಆದ್ರೂ ಈ ಘಟನೆ ಸ್ವಲ್ಪ ವಿವಾದ ಮಾಡಿದೆ. ಈ ಮಕ್ಕಳ ತಾಯಿ ಖೈರು ನೀಸಾ ಅಂತ ಅವರು ಕ್ಷಮೆ ಕೇಳಿದ್ದಾರೆ, ಮಕ್ಕಳಿಗೆ ಬುದ್ಧಿ ಹೇಳ್ತೀನಿ ಅಂದಿದ್ದಾರೆ. ಈ ಮೊದಲು ಗಣೇಶ ಚೌತಿ ಅಂದ್ರೆ ಗೌರಿನ ತರೋದು, ಗಣೇಶನ ಕೂರ್ಸೋದು, ವಿಸರ್ಜನೆ ಮಾಡೋದು, ಮೋದಕ ಕೊಡೋದು, ತೆಂಗಿನಕಾಯಿ ಒಡೆಯೋದು ಎಲ್ಲ ಇತ್ತು. ಈಗ ಕೊನೆಯಲ್ಲಿ ಮುಸ್ಲಿಂ ಯುವಕರು ಬಂದು ಕಲ್ಲು ಹೊಡೆಯೋ ಸಂಪ್ರದಾಯ ಕೂಡ ಆಡ್ ಆಗಿದೆ. ಇವೆಲ್ಲದರ ನಡುವೆ ಕೊಪ್ಪಳದಲ್ಲಿ ಮಹಮ್ಮದ್ ಪೈಗಂಬರರ ಜಯಂತಿ ಕಾರ್ಯಕ್ರಮದ ಮೆರವಣಿಗೆಯ ವೇಳೆ ಮುಸ್ಲಿಮರು ಗಡಿಯಾರ ಕಂಬದ ಗಜಾನನ ಮಿತ್ರ ಮಂಡಳಿಯ ಗಣೇಶ ಮೂರ್ತಿಗೆ ಪೂಜೆ ಮಾಡಿದ್ದಾರೆ. ಗಣೇಶನನ್ನ ಗೌರವಿಸುವಂತಹ ಮುಸ್ಲಿಮರು, ಹಿಂದೂಗಳ ಜೊತೆ ಭಾವೈಕ್ಯತೆಯನ್ನ ಸಾರುವಂತಹ ಮುಸ್ಲಿಮರು ನಮ್ಮ ಜೊತೆಗೆ ಇದ್ದಾರೆ. ಆದರೂ ಸೌಹಾರ್ದತೆ ಕಡಿಮೆ ಆಗ್ತಾ ಇದೆ ಅನ್ನೋದು ಬೇಸರದ ಸಂಗತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.